ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ತಾಂಡವ್ನ ಪ್ರಶ್ನೆ ಮಾಡೋಕೆ ಮುಂದಾದರೆ ಈ ಕಡೆ ತಾಂಡವ್ ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ಗಡ ಗಡ ಅಂತ ನಡಗ್ತಿದ್ದಾರೆ. ಒಮ್ಮೆಲೆ ಸಾಕಷ್ಟು ಎಮೋಷನ್ಸ್ ಒಟ್ಟಿಗೆ ಆಚೆ ಬರ್ತದೆ. ಓ ಮೈ ಗಾಡ್, ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಆ ಅಟ್ಟಹಾಸಕ್ಕೆ ಇಲ್ಲಿ ಭಾಗ್ಯ ಗಪ್ಚುಪಾಗೆ ಬಿಟ್ರ? ಓ ಮೈ ಗಾಡ್, ಹಾಗಿದ್ರೆ ಇನ್ನು ಮುಂದೆ ಭಾಗ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದೇ ಇಲ್ವಾ? ಅಥವಾ ಶ್ರೇಷ್ಠ ಹೇಳಿದ್ದು ಹೋಗಿದ್ರು ಕೂಡ ತನ್ನ ಹಠನ ಬಿಡದೆ ಇಲ್ಲಿ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗನ ಹೆಂಡ್ತಿನ ಭೇಟಿ ಮಾಡಬೇಕು ಅಂತ ಅನ್ಕೋತಾಳ? ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು ಅಂತ ತಡೀತಾರ? ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕುಸುಮವ್ರ ಮುಂದೆ ನಿಂತ್ಕೊಂಡು ನಿಮ್ಮ ಸೊಸೆಗೆ ಸ್ವಲ್ಪ ಬುದ್ಧಿ ಹೇಳಿ, ನನಗೂ ಈ ಮನೆಗೂ ಸಂಬಂಧ ಇಲ್ಲ ಅಂತ ಹೇಳಿದ್ಮೇಲೆ ನನ್ನ ಪರ್ಸ್ನಲ್ ವಿಷಯಕ್ಕೆ ಅವಳು ಯಾಕೆ ತಲೆ ಹಾಕ್ತಾಳೆ? ನನ್ನ ಇಷ್ಟ, ನಾನು ಮದುವೆ ಆಗಿರೋನ್ನ ಬೇಕಾದರೆ ಮದುವೆ ಆಗ್ತೀನಿ, ಯಾರನ್ನ ಬೇಕಿದ್ರೆ ಮದುವೆ ಆಗ್ತೀನಿ, ನನ್ನ ಲೈಫು ನನ್ನ ಇಷ್ಟ, ಕೇಳೋಕೆ ಅವಳು ಯಾರು? ಅವಳಿಗೆ ಸ್ವಲ್ಪ ಅವಳ ಪಾಡಿಗೆ ಇರೋದಕ್ಕೆ ಹೇಳಿ ಅಂದ ತಕ್ಷಣ ನನ್ನ ಸೊಸೆ ಏನೇ ಮಾಡಿದ್ರು ಕೂಡ ಅವಳು ಸರಿಯಾಗಿ ನಿರ್ಧಾರ ಮಾಡಿರ್ತಾಳೆ. ನಿನಗೆ ನಾಚಿಕೆ ಆಗಬೇಕು. ಅವನು ನಿನ್ನ ತನ್ನ ಹೆಂಡತಿ ಮಕ್ಕಳನ್ನೇ ನೆಟ್ಟಗೆ ನೋಡ್ಕೋತಿಲ್ಲ, ನಿನ್ನ ಹತ್ರ ಎಷ್ಟು ದಿನ ಬಾಳ್ತಾನೆ ಅಂತ ಅನ್ಕೊಂಡಿದ್ಯಾ? ನನ್ನ ಸೊಸೆ ಏನೇ ಮಾಡ್ತಿದ್ದಾಳೋ ಅದು ಸರಿಯಾಗೇ ಮಾಡ್ತಿದ್ದಾಳೆ. ಕಣ್ಮುಂದೆನೇ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದೆ, ನಿನಗಾದ್ರೂ ನಾಚಿಕೆ ಆಗೋದಿಲ್ವಾ? ಒಂದು ಹೆಣ್ಣಾಗಿ ಮತ್ತೊಂದು ಮದುವೆ ಆಗಿರೋ ಹುಡುಗನ ಹೋಗಿ ಮದುವೆ ಆಗ್ತಿದ್ಯಲ್ಲ, ಏನು ಹೇಳಬೇಕು ಅಂತ ಕುಸುಮಾ ಆಂಟಿ ಕೂಡ ಭಾಗ್ಯ ಪರನೇ ಬ್ಯಾಟಿಂಗ್ ಮಾಡ್ತಿದ್ರೆ ಇಲ್ಲಿ ಶ್ರೇಷ್ಠ ಬಂದಿದ್ದೆ ತಾಂಡವ್ ಹತ್ರ. ನೋಡಿ ತಾಂಡವ್ ಸರ್, ಪದೇ ಪದೇ ಹೇಳ್ತಾ ಇದ್ದೀನಿ, ಕೊನೆ ಬಾರಿ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿಮ್ಮ ಹೆಂಡತಿ ಭಾಗ್ಯಗೆ ಸುಮ್ಮನೆ ಇರೋಕೆ ಹೇಳ್ಬಿಡಿ. ನನ್ನ ಪರ್ಸ್ನಲ್ ವಿಷಯ, ನಾನು ಯಾರನ್ನ ಬೇಕಿದ್ರು ಮದುವೆ ಆಗ್ತೀನಿ, ಅದನ್ನು ಕಟ್ಕೊಂಡು ಅವ್ರಿಗೆ ಏನಾಗಬೇಕು ಅಂತ ಕೇಳ್ತಾಳೆ. ಜೊತೆಗೆ ಈ ಕಡೆ ತಾಂಡವ್ ಕೂಡ ಬಂದಿದ್ದೆ, ನಿನ್ಗೇನಾಗಬೇಕು ಭಾಗ್ಯ, ಇನ್ನೊಬ್ರು ನಮ್ಮ ಮನೆಗೆ ಬಂದು ಅವಮಾನ ಮಾಡಿ ತಲೆ ತಗ್ಸೋ ಥರ ಮಾಡ್ತಿದ್ಯಲ್ಲ, ನಿನ್ನ ಜೊತೆ ನನ್ನನ್ನು ಬಯಸ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ನಿನಗೆ ಯಾಕೆ ಬೇಕಾಗಿದೆ ಅವಳ ವಿಷಯ? ಸುಮ್ಮನೆ ಇದು ಬಿಟ್ಟು ಅವ್ರು ಯಾರನ್ನಾರು ಮದುವೆ ಆಗ್ತಾರೆ ಅಂತ ಹೇಳ್ತಿದ್ರೆ, ಒಬ್ಬ ಫ್ರೆಂಡಾಗಿ ನೀವು ದಾರೆ ಸೀರೆ ತರಕ್ಕೆ ಹೋಗೋದಲ್ಲ, ಅವಳು ತಪ್ಪು ಮಾಡ್ತಿದ್ರೆ ಅವಳನ್ನ ಸರಿಯಾದ ಹಾದಿಗೆ ತೊಗೊಂಡು ಬರಬೇಕು. ಅದನ್ನು ಬಿಟ್ಟು ಏನು ಈ ರೀತಿ ಎಲ್ಲ ಮಾತಾಡ್ತಿದ್ರೆ ಅವಳು ಮಾಡ್ತಿರೋದು ಸರಿನಾ? ಅವಳು ಮಾಡ್ತಿರೋದನ್ನ ತಪ್ಪು ಅಂತ ಅರ್ಥ ಮಾಡಿಸಿ ಅಂತ ಭಾಗ್ಯ ಹೇಳ್ತಿದ್ರೆ, ಈ ಕಡೆ ಧರ್ಮ ಅಂಕಲ್ ಕೂಡ ಅದೇ ರೀತಿ ಬ್ಯಾಟಿಂಗ್ ಮಾಡ್ತಾರೆ. ಬಟ್ ಇಲ್ಲಿ ಪೂಜಾ ಮಾತ್ರ ಇಲ್ಲಿ ಹೇಳಿ ಬಾವ, ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ಯಾಕೆ ಹೇಳೋಕ್ಕಾಗಲ್ಲ ನಿಮಗೆ, ಹೇಳ್ಬೋದಲ್ವಾ ಅದು ತಪ್ಪು ಅಂತ ಅಂತ ಹೇಳ್ತಿದ್ರೆ, ನೀನು ಸುಮ್ಮನಿರು ಪೂಜಾ ಅಂತ ತಾಂಡವ್ ಪೂಜಾ ಮೇಲೆ ರೇಗ್ತಿದ್ರೆ ಅವಳಲ್ಲಿ ಏನಿದೆ ತಪ್ಪು, ಅವಳು ಸರಿಯಾಗೇ ಹೇಳಿದ್ಲಲ್ವಾ ಅಂತ ಧರ್ಮ ಅಂಕಲ್ ಕೇಳ್ತಿದ್ದಾರೆ. ನಂತರ ಇಲ್ಲಿ ಶ್ರೇಷ್ಠನೇ, ನೋಡು ಭಾಗ್ಯ, ನಾನು ನಿನಗೆ ಅಕ್ಕನೂ ಅಲ್ಲ ತಂಗಿನೂ ಅಲ್ಲ, ಇನ್ಫ್ಯಾಕ್ಟ್ ನೀನು ನನಗೆ ಅಕ್ಕ ತಂಗಿ ಆಗಿದ್ರು ಕೂಡ ನಾನೇನು ನಿನ್ನ ಮಾತನ್ನು ಕೇಳ್ತಿರ್ಲಿಲ್ಲ. ನನಗೆ ಏನು ಬೇಕೋ ನಾನು ಅದೇ ರೀತಿ ನಡ್ಕೊಳ್ಳೋದು. ಸುಮ್ಮನೆ ಅರ್ಥ ಮಾಡ್ಕೊಂಡ್ಬಿಟ್ಟು ನೀನು ನನ್ನಿಂದ ದೂರ ಇದ್ದರೆ ಒಳ್ಳೇದು. ಅಷ್ಟೆಷ್ಟುದ್ದ ಪುರಾಣ ಬಿಗಿತ್ಯಾ ನನ್ನ ಲೈಫ್ಗೆ ನೀನು ಯಾರು ಬರೋದಕ್ಕೆ, ಹಾಗೆ ಹೀಗೆ ನನ್ನ ನೆರಳು ತಾಗಬಾರ್ದು ಅಂತ. ಇವಾಗ ನಾನು ಕೂಡ ಹೇಳ್ತಾ ಇದ್ದೀನಿ, ನನ್ನ ಲೈಫ್ಗೆ ಎಂಟ್ರಿ ಕೊಡೋದಕ್ಕೆ ನೀನು ಯಾರು? ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ದರೆ ಒಳ್ಳೇದು. ಕೊನೆ ಬಾರಿ ನೀನೇ ಹೇಳ್ದಾಗೆ ನಾನು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಈ ರೀತಿ ಹೇಳ್ತಾ ಇದ್ದೀನಿ, ಖಂಡಿತ ಇನ್ನೊಮ್ಮೆ ಈ ರೀತಿ ಆದರೆ ಈ ಪೇಷನ್ಸ್ ನನಗೆ ಇರೋದಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ಅರ್ಥ ಮಾಡಿಕೊಂಡು ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಇಲ್ಲ ಅಂದರೆ ಖಂಡಿತ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಶ್ರೇಷ್ಠ. ಆದರೆ ಇಲ್ಲಿ ಭಾಗ್ಯ ಮಾತ್ರ ತಾನು ಏನೂ ತಪ್ಪೇ ಮಾಡಿಲ್ಲ, ನೀನು ಮಾಡಿರೋ ತಪ್ಪಿಗೆ ತಪ್ಪು ಮಾಡಿಬಿಟ್ಟು ಇಷ್ಟೆಲ್ಲ ಕೂಗಾಡಿ ಹಾರಾಡ್ತಿದ್ಯಲ್ಲ, ಆ ಹುಡುಗನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಬಿಟ್ಟು ಬಿಡು ಅಂತ ಪದೇ ಪದೇ ಅದನ್ನೇ ಹೇಳ್ತಿದ್ದಾರೆ. ಕಣ್ಣು ಮುಂದೆ ನನಗೆ ನೀನು ಅಕ್ಕ ತಂಗಿ ಆಗದೆ ಇರ್ಬೋದು, ನನಗೆ ಗೊತ್ತಿರೋ ಹುಡುಗಿ ಇನ್ಯಾವುದೋ ಒಂದು ಹುಡುಗ ನಾ ಮದುವೆ ಆಗ್ತಿದ್ದಾಳೆ, ಅವನಿಗೆ ಇನ್ನೊಂದು ಮದುವೆ ಆಗಿದೆ ಆಲ್ರೆಡಿ, ಆ ಹುಡುಗಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ಅದನ್ನೆಲ್ಲ ನೋಡಿಕೊಂಡು ಕೇಳಿಕೊಂಡು ಒಂದು ಹೆಣ್ಣಾಗಿ ನಾನಂತೂ ಸುಮ್ಮನೆ ಇರೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಸುಂದ್ರಿ ಮತ್ತು ಹಿತ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಪೂಜಾ ಈ ವಿಷಯನ ಎಲ್ಲರೂ ಮುಂದೆ ಭಾಗ್ಯಗೆ ಗೊತ್ತಾಗುವ ಹಾಗೆ ಮಾಡಲೇಬಾರ್ದು. ಆದರೆ ಕಾಲೇ ರಿಸೀವ್ ಮಾಡ್ತಿಲ್ವಲ್ಲ, ಏನಾಗ್ತದೆ, ನಮಗೂ ಕೂಡ ಟೆನ್ಷನ್ ಆಗಲ್ವಾ? ಯಾವುದೇ ಕಾರಣಕ್ಕೂ ಭಾಗ್ಯಗೆ ವಿಷಯ ಗೊತ್ತಾಗಬಾರ್ದು. ಆಮೇಲೆ ಖಂಡಿತ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ. ಮಕ್ಕಳು ಪಾಪ ಎಷ್ಟು ಇನ್ನೋಸೆನ್ಸು, ತನ್ನ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಯಾರಿಗೂ ವಿಷಯ ಗೊತ್ತಾಗಕೂಡ್ದು, ಈ ಮದುವೆ ನಡೀಕೂಡ್ದು ಅಂತ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಾಂಡವಂತೂ ಫುಲ್ ಖುಷಿಯಾಗ್ಬಿಡ್ತಾರೆ. ಸದ್ಯಪ್ಪ ಶ್ರೇಷ್ಠ ಸರಿಯಾಗಿ ಬಂದು ಇವಳನ್ನ ಗ್ರಹಚಾರ ಬಿಡಿಸ್ತಿದ್ದಾಳೆ, ಸತ್ಯ ಹೇಳಲಿಲ್ವಲ್ಲ ಅಂತ ಅಂದ್ಕೊಂಡು ಹೇಳ್ತಾ ಇದ್ರೆ ಇಲ್ಲಿ ಭಾಗ್ಯನೇ ತಿರುಗಿ ಬಿದ್ದು ಬಿಡ್ತಾರೆ ಶ್ರೇಷ್ಠಾಗೆ. ನೀನು ಏನೇ ಮಾಡಿದ್ರು ಕೂಡ ಏನೂ ಮಾಡ್ಕೊಳಕ್ಕಾಗಲ್ಲ, ನಾನು ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ. ಬಟ್ ಶ್ರೇಷ್ಠ ಕೂಡ ಕೊನೆ ಬಾರಿ ಎಚ್ಚರಿಕೆ ಕೊಟ್ಟು ಮತ್ತೆ ಇನ್ನು ಈ ರೀತಿ ನಡ್ಕೊಂಡ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ತಾಂಡವ್ಗೂ ಸೂಕ್ಷ್ಮವಾಗಿ ತಿಳಿಸಿ, ಆ ನಂತರ ನಾನು ನಿನಗೇನು ಅನ್ನೋದನ್ನು ತೋರಿಸ್ಬೇಕಾಗತ್ತೆ, ನಾನು ಇಲ್ಲಿಗೆ ಬಂದಿದ್ದೆ ನನ್ನ ಲೈಫು ನನ್ನಿಷ್ಟ, ಇವಳ್ಯಾಕೆ ಬರಬೇಕು ಅಂತ ಮಾತನಾಡೋದಕ್ಕೆ ಇಲ್ಲಿಗೆ ಅಂತ ಹೇಳಿ ಅವಳು ಕೂಡ ಹೋಗ್ತಾಳೆ. ಹೋಗ್ತಿದ್ದಾಗೆ ಪೂಜಾ ಕೂಡ ಹೋಗ್ತಾಳೆ. ಏನು ಮಾಡ್ತಿದ್ಯಾ ಅಂತಾಗ, ಏನು ಮಾಡ್ತಿದ್ದೀನ ಗೊತ್ತಾಯ್ತಾ, ನಾನು ತಿರುಗಿ ಬಿದ್ದರೆ ಆಟ ಆಡೋಕೆ ಶುರು ಆದರೆ ಏನಾಗುತ್ತೆ ಅಂತ ಹೆದರಿಕೆ ಹಾಕೊಂಡು ನಡ್ಗೋಗಿದ್ದೆ ಅಲ್ವಾ ಜೀವ. ಆದರೆ ಒಂದಂತೂ ತಿಳ್ಕೊ, ನೀನು ಏನೂ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ನೀನು ನನ್ನ ತಂಡ ಮದುವೆನ ಕೂಡ ನಿಲ್ಸೋಕ್ಕಾಗಲ್ಲ, ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ ಅಂತ ಅವಳಿಗೂ ಕೂಡ ಟಕ್ಕರ್ ಕೊಟ್ಟು ಶ್ರೇಷ್ಠ ಅಲ್ಲಿಂದ ಹೋಗ್ತಿದ್ರೆ ಈ ಕಡೆ ಪೂಜಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ತಾಂಡವಂತೂ ಏನಿದೆಲ್ಲ ಬೇಕಾಗಿದೆ, ಆ ಶ್ರೇಷ್ಠ ಯಾರನ್ನಾರು ಮದುವೆ ಆಗ್ತಾಳೆ, ನಿಮಗೇನು ಕಟ್ಕೊಂಡು ಹಾಗೆ ಹೇಗೆ ಅಂತ ಜೋರು ಮಾಡ್ತಿದ್ರೆ ಎಂಥವಳು ಇರಬೇಕು ಇವಳು, ಮದುವೆ ಆಗಿರೋ ಹುಡುಗನ ಮದುವೆ ಆಗ್ತಿದ್ದಾಳಲ್ಲ, ಮಕ್ಕಳಿರೋನ್ನ ಏನು ಹೇಳಬೇಕು, ಇವ್ರ ಮನೆಯವ್ರಿಗೆ ಈ ವಿಷಯ ಗೊತ್ತಿದೆಯೋ ಇಲ್ವೋ ಅಂತ ಕುಸುಮ ಆಂಟಿ ಅವ್ರ ಮನೆಯವ್ರಿಗೆ ವಿಷಯ ತಿಳಿಸೋದಾ ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಇಲ್ಲ, ಯಾವುದೇ ಕಾರಣಕ್ಕೂ ಅವಳು ಹೇಳಿದ್ಲು ಅಂದ ಮಾತ್ರಕ್ಕೆ ನನ್ನ ಕಣ್ಮುಂದೆ ಒಂದು ಹೆಂಡತಿ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅಂದರೆ ಖಂಡಿತ ಅದನ್ನೆಲ್ಲ ನೋಡಿಕೊಂಡು ನಾನಂತೂ ಸುಮ್ಮನೆ ಇರುವುದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಷಯ ಮುಂದುವರಿಯೋಕೆ ಬಿಡೋದಿಲ್ಲ, ಅವಳ ಮದುವೆ ಆಗೋದನ್ನು ನಾನು ತಡೆದೇ ತಡಿತೀನಿ ಅಂತ ಹೇಳೋದ್ರ ಜೊತೆಗೆ ಹೇಳಿ ನಿಮಗೆ ಗೊತ್ತಿರುತ್ತಲ್ವ ಅವಳು ಮದುವೆ ಆಗ್ತಿರೋ ಹುಡುಗ ಯಾರು ಅಂತ ಹೇಳಿ ತಾಂಡವ್ನೇ ಈ ಕಡೆ ಲಂಗು ಲಗಮ್ ಹಾಕ್ತಿದ್ದಾಳೆ ಭಾಗ್ಯ. ಆಗಿದ್ರೆ ಇಲ್ಲಿ ತಾಂಡವ ಬಬ್ಬ ತಬ್ಬಬ್ಬ ಅನ್ನೋದು ಬಿಟ್ಟು ನನಗೆ ವಿಷಯನೇ ಗೊತ್ತಿಲ್ಲ, ಯಾರು ಮದುವೆ ಆಗ್ತಿದ್ದಾಳೆ ಅಂತಾನೆ ಗೊತ್ತಿಲ್ಲ, ನಾನು ನೋಡೇ ಇಲ್ಲ ಅಂದ್ಬಿಡ್ತಾರೆ. ಹೌದಾ, ನೋಡಿಲ್ವಾ? ಹಾಗೆಲ್ದ ಇಷ್ಟೆಲ್ಲ ನೀವು ಧಾರೆ ಸಿರಕ್ ಥರ ಎಲ್ಲ ಥರಕ್ಕೆ ಹೋಗಿದ್ರೆ ಆದರೆ ಹುಡುಗನ ಮಾತ್ರ ನೋಡಿಲ್ವಾ ಅಂತಿದ್ರೆ ಇಲ್ಲ ನನಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ಗೆ ಗ್ರಾಚಾರ ಅಂತೂ ಬಿಡಿಸ್ತಾರೆ ಈ ಕಡೆ ಭಾಗ್ಯ ಮತ್ತು ಕುಸುಮ ಸೇರಿಕೊಂಡು. ಹಾಗೆ ಆತನಿಗೆ ಒಂದು ಕಂಟ್ರೋಲ್ ಕೂಡ ಮಾಡ್ತಾರೆ, ಇನ್ನು ಮುಂದೆ ನೀನು ಅವಳ ಸಾವಾಸಕ್ಕೆ ಹೋಗಬಾರ್ದು ಅಂತ. ಹಾಗಿದ್ರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮದುವೆಗೆ ಲಗಾಮ ಹಾಕೋಕೆ ಭಾಗ್ಯ ಹಿಡಿಯೋ ದಾರಿ ಏನಾಗಿರತ್ತೆ, ಏನಾಗ್ಬೋದು, ಅವರ ಮನೆಯವ್ರಿಗೆ ತಿಳಿಸೋದ್ರ ಮುಖಾಂತರ ಈ ಒಂದು ಮದುವೆಯನ್ನು ನಿಲ್ಲಿಸೋ ಪ್ರಯತ್ನವಾಗತ್ತಾ, ಏನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ.